ಈಗ ದಾವಣಗೆರೆಯ ಸುದ್ದಿ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಆನೇಕಲ್ನಲ್ಲಿ ಪಾಕ್ ಪ್ರಜೆಗಳನ್ನ N I A team arrest ಮಾಡುತ್ತೆ. ಯಾಕಂತಂದ್ರೆ ತಮ್ಮ ಹೆಸರನ್ನ ಬದಲಾಯಿಸಿಕೊಂಡು ಕಳೆದ ಹತ್ತು ವರ್ಷದಿಂದಲೂ ಕೂಡ ಬೆಂಗಳೂರಿನಲ್ಲೇ ಠಿಕಾಣಿ ಹೂಡಿದ್ರು ಪಾಕಿಸ್ತಾನ ಪ್ರಜೆಗಳು. ಅವರ ಬಂಧನ ಕೇಸ್ಗೆ ಸಂಬಂಧಪಟ್ಟಂತಹ ಸುದ್ದಿ ಪಾಕಿಸ್ತಾನ ಟು ದಾವಣಗೆರೆ ಹೇಗೆ ಲಿಂಕ್ ಅನ್ನೋದನ್ನ ನಾವು ನಿಮ್ಗೆ ಹೇಳ್ತಾ ಇದೀವಿ. ರಶೀದ್ ಸಿದ್ದಿಕಿ ಸೇರಿದ ಹಾಗೆ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಪಾಕ್ ಪ್ರಜೆಗಳನ್ನ ಬೆಂಗಳೂರಿಗೆ ಕರೆತಂದದ್ ಯಾರು ಅಂತ ನೋಡ್ತಾ ಹೋದ್ರೆ ಅದು ದಾವಣಗೆರೆಯ ಅಲ್ತಾಫ್ ಅನ್ನುವಂತಹ ವಿಚಾರ ತಿಳಿದು ಬಂದಿದೆ. ದಾವಣಗೆರೆ ಮೂಲದ ಅಲ್ತಾಫ್ ಅಹಮದ್ಗೆ ಪಾಕ್ ಪ್ರಜೆಗಳ ನಂಟಿತ್ತು. ದಾವಣಗೆರೆ ಶಿವಕುಮಾರ ಸ್ವಾಮಿ ಬಡಾವಣೆಯ ನಿವಾಸಿ ಅಲ್ತಾಫ್ ಕಳೆದ ಹತ್ತು ವರ್ಷದಿಂದ ಬೆಂಗಳೂರಿನಲ್ಲಿ ಅಲ್ತಾಫ್ ಅಹಮದ್ ವಾಸವಾಗಿರ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನೇಪಾಳಕ್ಕೆ ಈ ಅಲ್ತಾಫ್ ಹೋಗಿದ್ದಾಗ ರಶೀದ್ ಪರಿಚಯ ಆಗತ್ತೆ. ಮೆಹದಿ ಫೌಂಡೇಶನ್ ವತಿಯಿಂದ ಧರ್ಮ ಪ್ರವಚನ ನೀಡ್ತಾ ಇದ್ದ ರಶೀದ್ ಬೆಂಗಳೂರಿನಲ್ಲೂ ಧರ್ಮ ಪ್ರವಚನ ನೀಡೋದಿಕ್ಕೆ ರಶೀದ್ಗೆ ಅಲ್ತಾಫ್ ಮನವಿ ಮಾಡ್ಕೋತಾನೆ. ರಶೀದ್ ಸಿದ್ದಿಕಿ ಕುಟುಂಬವನ್ನ ಈ ಅಲ್ತಾಫ್ ಅಹಮದ್ ಬೆಂಗಳೂರಿಗೆ ಕರೆತರ್ತಾನೆ. ರಶೀದ್ ಸಿದ್ದಿಕಿ ಸಂಬಂಧಿ ಪಾಕ್ ಪ್ರಜೆ ಫಾತಿಮಾಳ ಜೊತೆ ಅಲ್ತಾಫ್ ವಿವಾಹ ಆಗತ್ತೆ. ಕಳೆದ ತಿಂಗಳು ಬಾಂಗ್ಲಾಗೆ ಅಲ್ತಾಫ್ ತೆರಳಿದ್ದ ಪತ್ನಿಯ ಜೊತೆ, ಪತ್ನಿ ಫಾತಿಮಾ ಕೂಡ ಇರ್ತಾರೆ.
ಇನ್ನು ದಾವಣಗೆರೆಗೂ ಕೂಡ ಪಾಕಿಸ್ತಾನ ಮೂಲದ ಫಾತಿಮಾ ಬಂದಿದ್ಲು. ಅಲ್ತಾಫ್ ತಾಯಿ ತೀರಿಕೊಂಡಾಗ ದಾವಣಗೆರೆಗೆ ಈ ಫಾತಿಮಾ ಬಂದಿದ್ಲು. ದಾವಣಗೆರೆಯಲ್ಲೂ ಕೂಡ ಪಾಕ್ ಪ್ರಜೆಗಳಿಂದ ಧಾರ್ಮಿಕ ಚಟುವಟಿಕೆಗಳು ನಡೆದಿತ್ತ ಹಾಗಾದ್ರೆ ಈ ಅನುಮಾನ ಈಗ ಮೂಡ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ ಜನ ಬರ್ತಾ ಇದ್ರು. ಸ್ಥಳೀಯರು ಅನುಮಾನಗೊಂಡು ಈ ವಿಚಾರವನ್ನ ಮಾಹಿತಿಯನ್ನ ಪೊಲೀಸರಿಗೆ ತಿಳಿಸ್ತಾರೆ. ಎರಡು ಸಾವಿರದ ಹದಿನೆಂಟರಿಂದ ಅಲ್ತಾಫ್ ಅಹಮದ್ ವರ್ತನೆಯಲ್ಲಿ ಬದಲಾವಣೆಯಾಗಿದೆ ಅಂತ ಸ್ಥಳೀಯರು ಮಾಹಿತಿ ಕೊಡ್ತಾರೆ. ಫಾತಿಮಾ ಅಲಿಯಾಸ್ ನಿಶಾ ಶರ್ಮಾಳ ವಿಳಾಸ ದಾವಣಗೆರೆಗೆ ಈ ಅಲ್ತಾಫ್ ಬದಲಾಯಿಸಿದ್ದ.
ಬೆಂಗಳೂರಿನಲ್ಲಿ ಬಂಧಿತಲಾಗಿರುವ ಫಾತಿಮಾ ಅಲಿಯಾಸ್ ಅಂದರೆ ಅಲ್ತಾಫನ ಪತ್ನಿಯವರು. ಈ ಅಲ್ತಾಫ್ ಮೂಲತಃ ದಾವಣಗೆರೆಯವರು. ದಾವಣಗೆರೆಗೂ ಸಹ ಪಾಕ್ ಪ್ರಜೆಗಳ ನಂಟಿತ್ತು ಅನ್ನೋದಕ್ಕೆ ಈಗ ಸುವರ್ಣ ನ್ಯೂಸ್ಗೆ ಸಾಕ್ಷ್ಯ ಲಭ್ಯ ಆಗಿದೆ. ನಾವೀಗ ದಾವಣಗೆರೆ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿದ್ದೀವಿ. ಇದು ನೋಡ್ತಾ ಇರ್ಬೋದು, ಇದು ಮಾಂಜಿಲ್ ಅಂತ, ಎಸ್ ಕೆ ಮಾಂಜಿಲ್ ಅಂತ ಅವ್ರದ್ದು ಮನೆ. ಏನು ಫಾತಿಮಾ ಬಂದು ಹೋಗ್ತಿದ್ದಂತಹ ಮನೆ. ಅವರು ದಾವಣಗೆರೆ ಮೂಲದ ಅಲ್ತಾಫ್ ಎಂಬುವರನ್ನು ವಿವಾಹ ಆಗಿರ್ತಾರೆ. ಅಂದರೆ ಅಲ್ತಾಫ್ನ ತಂದೆ ಅವರು ಸಹ ಇಲ್ಲಿ ದಾವಣಗೆರೆಯ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ವಾಸ ಇದ್ದರು. ಸುಮಾರು ಹತ್ತು ಹನ್ನೆರಡು ವರ್ಷಗಳ ಕಾಲ ವಾಸ ಇದ್ದರು. ಹತ್ತು ವರ್ಷದ ನಂತರ ಈಗ ಅವರು ಬೆಂಗಳೂರಿಗೆ ಹೋಗಿ ವಾಸ ಇದ್ದಾರೆ. ಹಾಗಾಗಿ ಈಗ ಫಾತಿಮಾ ಏನು ಅವ್ರು ಪಾಕಿಸ್ತಾನದ ಪ್ರಜೆ ಅಂತ ಗೊತ್ತಾಗಿದೆ. ಅವರು ಅಲ್ತಾಫನ್ನು ವಿವಾಹ ಆಗಿರ್ತಾರೆ. ಅಲ್ತಾಫನ ವಿವಾಹದ ನಂತರ ಏನು ಅವ್ರ ಇಡೀ ಕುಟುಂಬ, ಫಾತಿಮಾ ಕುಟುಂಬ ಬಂದು ಬೆಂಗಳೂರಿಗೆ ನೆಲೆಸುತ್ತೆ. ಅಂದರೆ ಅವರ ಹೆಸರುಗಳನ್ನು ಚೇಂಜ್ ಮಾಡ್ಕೊಂಡು ಕೆಲವು ಹಿಂದೂಗಳ ಹೆಸರುಗಳನ್ನು ಇಟ್ಕೊಂಡು ಅವರು ವಾಸ ಮಾಡ್ತಿದ್ರು ಅನ್ನೋದು ಈಗಾಗಲೇ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ. ಅಂದರೆ ರಶೀದ್ ಅಲಿ ಸಿದ್ಕಿ ಶಂಕರ್ ಶರ್ಮಾ ಅಂದ್ಕೊಂಡು, ಆಯಿಷಾ ಹನೀಫ್ ಆಶಾ ಶರ್ಮಾ ಅಂದ್ಕೊಂಡು, ಮತ್ತು ಮಹಮ್ಮದ್ ಹನೀಫ್ ರಾಮ್ ಬಾಬಾ ಶರ್ಮಾ ಅಂದ್ಕೊಂಡು, ರುಬಿನಾ ರಾಣಿ ಶರ್ಮಾ, ಹೀಗೆ ಹಿಂದೂಗಳ ಹೆಸರು ಇಟ್ಕೊಂಡು ಅವರು ವಾಸವನ್ನು ಮಾಡ್ತಾಯಿದ್ರು. ಹಾಗಾಗಿ ಈಗ ಪೊಲೀಸರು ಬಂಧಿತರ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡ್ಕೊಂಡು ಈಗ ಫಾತಿಮಾ ಮೂಲವನ್ನು ಸಹ ಈಗಾಗಲೇ ಅವರು ಕೆದಕ್ತಾ ಇದ್ದಾರೆ. ಅಂದರೆ ಅವ್ರು ಯಾಕೆ ಬಂದರು, ದಾವಣಗೆರೆಗೆ ಎಷ್ಟು ಸಲ ಬಂದಿದ್ರು ಅನ್ನೋದ್ರ ಬಗ್ಗೆ ಸಹ ಇಂಟೆಲಿಜೆನ್ಸ್ಗಳು ಮಾಹಿತಿಗಳು ಈಗ ಪೊಲೀಸರಿಗೆ, ಅಂದರೆ ಪೊಲೀಸರು ಈ ಬಗ್ಗೆ ವಿಚಾರಣೆಯನ್ನು ನಡೆಸಿದ್ದಾರೆ. ಇದು ಮೂಲತಃ ಶಿವಕುಮಾರ ಸ್ವಾಮಿ ಬಡಾವಣೆ ತುಂಬ ರಶ್, ಇದು ಅಫಿಷಿಯಲ್ ಏರಿಯಾದಲ್ಲಿ, ಯಾಕಂದರೆ ಈ ಭಾಗದಲ್ಲಿ ಅಫಿಷಿಯಲ್ ಏರಿಯಾದಲ್ಲಿ ಈ ಭಾಗದಲ್ಲಿ ವಾಸ ಇದ್ದರು. ವಾಸ ಇದ್ಕೊಂಡು ಇಲ್ಲಿ ತಮ್ಮ ಚಟುವಟಿಕೆಗಳನ್ನು ಅಂದರೆ ಈ ಈ ಭಾಗದಲ್ಲಿ ಜೀವನವನ್ನು ಸಾಗಿಸ್ತಾ ಇದ್ರು. ಮತ್ತು ಇದು ಸಂಪೂರ್ಣವಾಗಿ ಇಡೀ ಬಿಲ್ಡಿಂಗು, ಇದರಲ್ಲಿ ಕೆಲವೊಂದು ಭಾಗಗಳನ್ನು ಈ ಬಾಡಿಗೆ ಅವ್ರಿಗೂ ಬಿಟ್ಟಿದ್ದಾರೆ, ಬೇರೆಯವರು ಸಹ ಇದ್ದಾರೆ ಇಲ್ಲಿ. ಇದು ಅವ್ರದ್ದೇ ಮೂಲತಃ ಬಿಲ್ಡಿಂಗ್ ಅನ್ನೋದನ್ನ ಈಗಾಗಲೇ ಪೊಲೀಸರು ಖಚಿತವನ್ನು ಪಡಿಸಿದ್ದಾರೆ. ಜೊತೆ ಇಲ್ಲಿನ ಸ್ಥಳೀಕರಿದ್ದಾರೆ, ಅವ್ರ ಬಗ್ಗೆ ಏನು ಮಾಹಿತಿಗಳಿದ್ವು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ.
ಸರ್, ಇಲ್ಲೇನು ನೀವು ತೋರಿಸ್ತಿರೋ ಮನೆಯಲ್ಲಿ ಕಲಂದರ್ ಸಾಬ್ ಮತ್ತು ಕುಟುಂಬ ಇದ್ದರು.
ಹ್ಮ್
ಕಳೆದ ಮೂವತ್ತು ಮೂವತ್ತೆರಡು ವರ್ಷದಿಂದ ನಮ್ಮ ಜೊತೆಗಿರೋಂಥವ್ರು.
ಹ್ಮ್
ನಿಜವಾಗ್ಲೂ ಯಾವತ್ತೂ ಕೂಡ ಜೋರಾಗಿ ಮಾತಾಡ್ದಂಥವ್ರಲ್ಲ, ಅಷ್ಟು ವೈಚಾರಿಕವಾಗಿ ಬದುಕಿದಂಥ ಜನ.
ಹ್ಮ್
ನಂಗೆ ನಿಜವಾಗ್ಲೂ ಗೊತ್ತಾಗಿಲ್ಲ ಅವ್ರ ಮಗ ಅಥವಾ ದಾರಿ ತಪ್ಪಿದ್ನೋ ಅಥವಾ ಏನಾದರೂ ವ್ಯತ್ಯಾಸಗಳಾಯಿತೋ ಅಥವಾ ಏನಾದರೂ ಟ್ರ್ಯಾಪ್ ಏನಾರ ಆಯಿತೋ ಗೊತ್ತಿಲ್ಲ. ಆ ಪಾಕಿಸ್ತಾನದ ಹುಡುಗಿ ಇಲ್ಲಿಗೆ ಹೆಂಗೆ ಬಂದ್ಲು ಅನ್ನೋದು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಕಳೆದ ಒಂದು ಒಂದು ಎಂಟು ಹತ್ತು ತಿಂಗಳಿಂದ ಕಲಂದರ್ ಸಾಬ್ರ ಕುಟುಂಬ ತೀರ್ಕೊಂಡ್ರು. ಆ ಟೈಮಲ್ಲಿ ಆ ಯಮ್ಮ ಬಂದಿದ್ದರು.
ಹ್ಮ್ ಹ್ಮ್ ಹ್ಮ್.
ನಾವು ಕೂಡ ಅವ್ರನ್ನ ಅಂದರೆ.
ಕಳೆದ ವಾರ ಅಷ್ಟೇ ನಾಲ್ಕು ಜನ ಪಾಕ್ ಪ್ರಜೆಗಳನ್ನ ಎನ್ಐಎ ಟೀಮ್ ಅರೆಸ್ಟ್ ಮಾಡುತ್ತೆ. ಸೊ ದಾವಣಗೆರೆಗೆ ಲಿಂಕ್ ಹೇಗೆ ಅನ್ನೋದನ್ನ ನಾವು ನೋಡಿದ್ವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.